Hi friends, welcome to my channel. ಕಾಯಿ ಒಬ್ಬಟ್ಟು ಯಾವ ಥರ ಮಾಡೋದು ಅಂತ ನೋಡೋಣ ಸಿಂಪಲ್ಲಾಗಿ. ನೋಡು, ಇಲ್ಲಿ ನಾನು 2 ಕಾಯಿ ತಗೊಂಡು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ತೆಗೆದು ಸಣ್ಣದಾಗಿ ಲೇಸ್ ಥರ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದೆರಡು ಸಾರಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ನುಣ್ಣಕ್ಕೆ ಸ್ವಲ್ಪ ನೀರು ಸ್ವಲ್ಪನೇ ಹಾಕ್ಕೋಬೇಕು, ಇಲ್ಲ ನೀರು ಹಾಕ್ಕೊಂಡಿಲ್ಲ ಅಂದ್ರೂ ಆಗುತ್ತೆ. ಆದರೆ ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ. ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಆಗಿರುತ್ತೆ. ಇಷ್ಟು ನುಣ್ಣಕ್ಕಾದರೆ ಸಾಕು. ಇದು ಒಂದು ಬಾಣಲಿನಲ್ಲಿ ಹಾಕ್ಕೊಳ್ಳೋಣ, ದಪ್ಪ ತಳ ಇರೋ ಪಾತ್ರೆನಲ್ಲಿ ಹಾಕ್ಕೊಳ್ಳೋಣ. ಎಲ್ಲವನ್ನು ಇದೇ ಥರ ನಾವು ಪುಡಿ ಮಾಡಿ ಹಾಕ್ಕೊಳ್ಳೋಣ ಇಲ್ಲಿ. ಈಗ ನಾನು ಕೊಬ್ಬರಿ ತಗೊಂಡಿದ್ದೀನಲ್ಲ, ಈಗ ಗಸಗಸೆ ಮತ್ತು ಅಕ್ಕಿ ಹಿಟ್ಟು ಒಂದೆರಡು ಸ್ಪೂನು, ಬೆಲ್ಲ ತಗೊಂಡಿದ್ದೀನಿ. ಇದೆಲ್ಲ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು 1 ಸ್ಪೂನಿಂದ 2 ಸ್ಪೂನು, ಮತ್ತು ಗಸಗಸೆ 1 ಸ್ಪೂನಷ್ಟು, ಮತ್ತು ಏಲಕ್ಕಿ ಪುಡಿ ಇಷ್ಟು ಇಟ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಇಟ್ಕೊಂಡು ಗ್ಯಾಸ್ ಹಚ್ಕೊಳ್ಳೋಣ. ಈಗ ಗ್ಯಾಸ್ ಹಚ್ಕೊಂಡು ಕಡಿಮೆ ಉರಿನಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇರೋಣ. ಇದು ತಳ ಹತ್ಕೊಳ್ದೇ ಇರುತ್ತೆ, ಅದಕ್ಕೋಸ್ಕರ ದಪ್ಪ ತಳ ಇರೋ ಪಾತ್ರೆ ಇಟ್ಕೋಬೇಕು. ಈಗ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇ ಚೆನ್ನಾಗಿ ಕರಗೋಗ್ಬಿಡುತ್ತೆ, ನೀರು ಥರ ಆಗಿ ಮತ್ತು ಗಟ್ಟಿ ಬರುತ್ತೆ. ನೋಡಿ ಯಾವ ಥರ ಆಗ್ತಾಯಿದೆ ಅಂತ. ಚೆನ್ನಾಗಿ ಕರಗಬೇಕು. ಕರಗ್ತಾ ಇದ್ದಂಗೆ ನೋಡಿ ಈ ಥರ ಪಾಕ ಬರುತ್ತೆ. ಈಗ ನಾನು ಏಲಕ್ಕಿ ಪುಡಿ ಮತ್ತು ಗಸಗಸೆ ಮತ್ತು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಿಮೆ ಊರಿನಲ್ಲೇ ಮಾಡ್ಕೋಬೇಕು. ಒಂದು 10 ನಿಮಿಷ ತನಕ ಆಗುತ್ತೆ ಇದು ಪಾಕ ತೆಗಿಯೋಕ್ಕೆ. ಚೆನ್ನಾಗಿ ಪಾಕ ಥರ ಬರಬೇಕು. ನಾವು ಸಪ್ರೇಟಾಗಿ ಏನು ಪಾಕ ಮಾಡ್ತಾಯಿಲ್ಲ, ಎಲ್ಲ ಒಂದೇ ಇದರಲ್ಲೇ ಹಾಕ್ಕೊಂಡು ಪಾಕದ ಥರ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಕೈಗೇನು ಅಂಟಬಾರ್ದು, ಆ ಥರ ಮಾಡಿರಬೇಕು. ಈಗ ಮೈದಾ ಕಲಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರಿಶಿನ ಸ್ವಲ್ಪ ಹಾಕ್ಕೊಳ್ಳೋಣ. ಅದೇ ನೀರಿಗೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೋಬೇಕು ಮೈದಾ ಕಲಸೋದಿಕ್ಕೆ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತೀವಿ. ಕಲರ್ ಬರುತ್ತಲ್ವ ಹೋಳಿಗೆ ಥರ ವೈಟಿಗಿರದೆ ಮತ್ತು ಯೆಲ್ಲೋ ಕಲರ್ ಬರಬೇಕು ಅಂತ ನಾನು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಈಗ ಮೈದಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಚಪಾತಿ ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳೋಣ ನಾವು ಇಲ್ಲಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾಯಿರಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಯಾಕಂದರೆ ಒಂದೇ ಸಾರಿ ಹಾಕ್ಕೊಂಡ್ರೆ ಜಾಸ್ತಿ ನೀರು ಥರ ಆಗೋಗ್ಬಿಡುತ್ತೆ, ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಿವುಚ್ಕೋಬೇಕು, ಚೆನ್ನಾಗಿ ಕಿವುಚ್ಕೊಂಡು ಈಗ ಒಂದು ಪ್ಲೇಟಿಂದ ಮುಚ್ಚಿಡೋಣ ಇದನ್ನು. ಇದು ಸ್ವಲ್ಪ ಹೊತ್ತು ನೆನಿಲಿ, ಒಂದು 5 ನಿಮಿಷ ಆಗೋಷ್ಟೊತ್ತಿಗೆ ನಾವು ಇದನ್ನು, ಈ ಪಾಕ ಸ್ವಲ್ಪ ತಣ್ಣಗಾಗಿದೆ, ಈಗ ತಗೊಂಡು ನಾನಿಲ್ಲಿ ಉಂಡೆ ಮಾಡ್ಕೊತೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ. ನೋಡಿ, ಕೈಗೆ ಏನಾದರೂ ಒಂಚೂರು ಏನಾದರೂ ಅಂಟಿದೆಯಾ? ಏನೂ ಅಂಟಿಲ್ಲ. ಈ ಥರ ಪಾಕ ಬರಬೇಕು. ಎಷ್ಟು ದಿನ ಆದರೂ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿನೂ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಹೆಲ್ದಿ. ನಾನು ಹಳೆ ವಿಡಿಯೋನಲ್ಲಿ ಹಾಕಿದ್ದೀನಿ. ಇದರಲ್ಲೇ ಎಳ್ಳಿನ ಪುಡಿನೂ ಸಹ ಸೇರಿಸ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ. ನೋಡಿ, ಎಲ್ಲ ಉಂಡೆನೂ ನಾನಿಲ್ಲಿ ಪ್ಲೇಟಿಗೆ ಇಟ್ಕೊತಾ ಇದ್ದೀನಿ. ಒಂದೇ ಸಮಕ್ಕೆ ಮಾಡಿ ಪ್ಲೇಟಿಗೆ ಎಲ್ಲ ಮಾಡಿಕೊಂಡು ಒಂದೇ ಸಾರಿ ಇಟ್ಕೊತಾ ಇದ್ದೀನಿ. ನೋಡಿ ನೋಡಿ ಯಾವ ಥರ ಇದೆ ಅಂತ, ಈ ಥರ ಇದೆ. ನೀವು ಯಾರೆಲ್ಲ ಮಾಡಬೇಕು ಅಂತಿದ್ದೀರ ಈ ಥರ ಮಾಡಿ ನೋಡಿ ಒಂದು ಸಾರಿ, ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಒಬ್ಬೊಬ್ಬರೆಲ್ಲ ಮಾಡ್ತಾರೆ, ಬೆಲ್ಲ ಪಾಕ ತೆಗೆದು ಕಾಯಿ ತುರಿ ಹಾಕ್ತಾರೆ. ನಾನು ಆ ಥರ ಮಾಡ್ತಾಯಿಲ್ಲ, ಎಲ್ಲ ಒಟ್ಟಿಗೆ ಹಾಕಿ ಮಾಡ್ತಾಯಿದ್ದೀನಿ ಪಾಕ ತೆಗೆದು. ಈಗ ಒಂದು ಕವರ್ ಹಾಕ್ಕೊತಾ ಇದ್ದೀನಿ. ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು, ನನ್ನ ಹತ್ರ ಬಟರ್ ಪೇಪರ್ ಇಲ್ಲ, ಅದಕ್ಕೆ ಕವರಿಂದ ಮಾಡ್ತಾಯಿದ್ದೀನಿ. ಈಗ ನೋಡಿ, ಮೈದಾ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ನಾನು ಸ್ವಲ್ಪ ಮೈದಾ ತಗೊಂಡು ತಟ್ತೀನಿ. ಈಗ ಕವರ್ ಮೇಲೆ ಸ್ವಲ್ಪ ತಟ್ಕೊತೀನಿ. ಎಣ್ಣೆ ಸ್ವಲ್ಪ ಹಚ್ಕೊಂಡು ತಟ್ಕೋಬೇಕಿದು. ತಟ್ಕೊಂಡು ಅದು ಒಂದು ಉಂಡೆ ತೆಗೆದು ಇದರಲ್ಲಿ ಇಟ್ಕೊಂಡು ಒಬ್ಬಟ್ಟು ಮಾಡ್ಕೊಳ್ಳೋಣ. ಮಾಮೂಲಿ ಒಬ್ಬಟ್ಟು ನಾವು ಯಾವ ಥರ ಮಾಡ್ತೀರಿ, ಬೇಳೆ ಒಬ್ಬಟ್ಟು ಯಾವ ಥರ ಮಾಡ್ತೀರಿ ಅದೇ ಥರನೇ ಸೇಮ್ ಎಲ್ಲ ಒಂದೇ ಥರನೇ ಮಾಡೋದು. ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲರೂ ಯಾವ ಥರ ಮಾಡ್ತಾರೋ ಅದೇ ಥರನೇ ಮಾಡೋದು. ನೋಡಿ, ಈ ಥರ ತಟ್ಕೋಬೇಕು ಫಸ್ಟು. ಈ ಥರ ತೆಳ್ಳಗೆ ನಮ್ಗೆ ಯಾವ ಥರ ತೆಳ್ಳಗೆ ಬೇಕು, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ತಟ್ಕೋಬೋದು. ಈಗ ಇಲ್ಲಿ ತವ ಬಿಸಿ ಆಗೋಕೆ ಇಟ್ಟಿದ್ದೀನಿ ನಾನು. ಈಗ ನೋಡೋಣ. ನೋಡಿ, ಎಷ್ಟು ತೆಳ್ಳಗೆ ತಟ್ಕೊಂಡಿದ್ದೀನಿ ಅಂದರೆ ಅಷ್ಟು ತೆಳ್ಳಗಿದೆ.
ಬೇಕು ಅಂದರೆ ಕವರ್ ಹಾಕ್ಕೊಂಡಾದರೂ ಈ ಥರ ಎಳ್ಕೋಬೇಕು, ಬೇಗ ಬೇಗ ಆಗುತ್ತೆ ಅಂತ ಕವರಿಂದನೂ ಆಗುತ್ತೆ. ನೋಡಿ, ಇಲ್ಲಿ ತವ ಇಟ್ಕೊಂಡಿದ್ದೀನಿ, ಹೆಂಚು ಇಟ್ಕೊಂಡಿದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆಗಲಿ ಹೆಂಚು. ಹೆಂಚು ಸ್ವಲ್ಪ ಬಿಸಿ ಆದಮೇಲೆ ಈಗ ನಾವು ಒಬ್ಬಟ್ಟು ಹಾಕ್ಕೊತಾ ಇದ್ದೀವಿ. ತಟ್ಟಿರೋ ಅಂತ ಹೋಳಿಗೆನ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎರಡೂ ಕಡೆಯೂ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬಂದಿದೆ ನೋಡಿ, ಜಾಸ್ತಿ ಸೀಲುಬಾರ್ದಿದು. ನೋಡಿ, ಇಷ್ಟು ಮಾತ್ರ ಬೆಂದಿದ್ರೆ ಸಾಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆಯೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಸೈಡಿಗೆ ಎತ್ತಿಡೋಣ. ಇದನ್ನೆಲ್ಲ ಫೋಲ್ಡ್ ಮಾಡಿ ಇಡೋಂಗಿಲ್ಲ. ನಾವು ಬೇಳೆ ಒಬ್ಬಟ್ಟನ್ನಾದರೆ ಮಡಚಿಬಿಟ್ಟು ಇಡ್ತೀವಿ, ನಾವು ಇದನ್ನೆಲ್ಲ ಮಡಚಿ ಇಡಲ್ಲ. ಅದೇ ಥರ ಸಿಂಗಲ್ ಸಿಂಗಲ್ ಹಂಗೆ ಇಡ್ತೀವಿ. ಯಾಕೆ ಅಂದರೆ ಇದು ಕಿತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ. ಈ ಥರ ಹಾಕ್ಕೊಂಡ್ಮೇಲೆ ಎಲ್ಲ ಸ್ವಲ್ಪ ಹೊತ್ತು ಗಾಳಿಗೆ ಬಿಡಬೇಕು. ಎಲ್ಲ ಸಿಂಗಲ್ ಸಿಂಗಲ್ ಥರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಗಾಳಿಗೆ ಬಿಟ್ಟು ಮತ್ತೆ ಸರಿಯಾಗಿ ಇಟ್ಕೋಬೇಕು. ಯಾಕಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, ಇದು ಕಿತ್ತೋಗುತ್ತೆ. ಅದಕ್ಕೆ ನೋಡಿ ಯಾವ ಥರ ಇದೆ. Thank you.